Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಯಾರ ಯಾವ ಯಾವ ರಾಶಿಯವರಿರ್ಬೋದು, ಯಾರೇ ಇರ್ಬೋದು, ನಿಮಗೆ ಗೊತ್ತಿಲ್ಲದೆ ನೀವು ಯಾವ ದೇವರನ್ನಿಟ್ಟು ಮನೆಯಲ್ಲಿ ಪೂಜೆ ಮಾಡಬೇಕು ಅನ್ನೋದು ನಿಮಗೆ ಗೊತ್ತಿದೆಯಾ? ತುಂಬ ಜನಕ್ಕೆ ಗೊತ್ತಿಲ್ಲ. ಎಲ್ಲರೂ ಎಲ್ಲ ದೇವರನ್ನು ಪೂಜೆ ಮಾಡಬಹುದು, ಇಲ್ಲ ಅಂತಲ್ಲ. ಅಂದರೆ ಒಂದು ಹೇಳ್ತಾನೆ, ಇದು ಅನ್ನ. ಒಬ್ಬರಿಗೆ ಚಿತ್ರಾನ್ನ ಇಷ್ಟ, ಅದನ್ನು ಚಿತ್ರಾನ್ನ ಮಾಡು. ಒಬ್ಬರಿಗೆ ಪುಳಿಯೋಗರೆ ಮಾಡಿ ಇಷ್ಟ, ಒಬ್ಬರಿಗೆ ಮೊಸರನ್ನ, ಒಬ್ಬರಿಗೆ ಮಜ್ಜಿಗೆಯನ್ನ, ಒಬ್ಬರಿಗೆ ರೈಸ್ ಬಾತು, ಒಬ್ಬರಿಗೆ ಟೊಮ್ಯಾಟೊ ಬಾತು. ನೋಡಿ, ನಾನು ಟೊಮ್ಯಾಟೊ ಬಾತ್ ತಿನ್ನಲ್ಲ. ಹ್ಮ್ ಜೀರಾ ರೈಸ್ ಮಾಡ್ತಾರೆ ನಮ್ಮ ಮನೇಲಿ, ವಾಹ್. ಕೋಕೋನಟ್ ರೈಸ್ ಮಾಡ್ತಾರೆ, ವಾಹ್. ಈಗೀಗ ರೈಸ್ ತುಂಬ ಕಮ್ಮಿ ತಿನ್ನೋಕೆ ಅಭ್ಯಾಸ ಮಾಡಿಬಿಟ್ಟಿದ್ದಾನೆ. ರೈಸ್ ಐಟಮ್ ಸ್ವಲ್ಪ ರೈಸಿಂದ ಮಾಡಿರ್ತಕ್ಕಂಥ ಯಾವುದೇ ವಸ್ತುಗಳು ತುಂಬ ಒಂದಿಷ್ಟು ಪಲ್ಯಗಳು, ಕೂಟುಗಳು, ಹಣ್ಣುಗಳು, ಇನ್ನೊಂದು ಆ ಶಾಸ್ತ್ರಕ್ಕೆ ಏ ನೀವೇನಾದ್ರೂ ತಿನ್ಕೊಳ್ಳಿ, ನನಗೆ ಬೇಡ, ಆ ರೀತಿ ನಿಯಮಕ್ಕೆ ಬಂದಿದ್ದಾನೆ. ಸ್ವಲ್ಪ ಆರೋಗ್ಯದಲ್ಲಿ ಇನ್ನಷ್ಟು ಗಟ್ಟಿ ದಟ್ಟಿ ಜಟ್ಟಿ ಅನ್ನೋ ಒಂದು ರೀತಿಗೆ ಏನಕ್ಕೋ ಅನ್ನ ಶುಗರ್ ಸ್ಪೈಕ್ ಆಗುತ್ತೆ. ಏಯ್ಟಿ ಪರ್ಸೆಂಟ್ ನಮ್ಗೆ ಶುಗರ್ ಸ್ಪೈಕ್ ಆಗೋಕೆ ಕಾರಣ ಅನ್ನವೇ. ಸರಿ, ಅನ್ನ ಬೇಗ ರೈಸ್ ಆಗುತ್ತೆ, ಅದು ಬೇಗ ಜೀರ್ಣ ಆಗುತ್ತೆ, ಅದರಲ್ಲಿರೋ ಗ್ಲೂಕೋಸ್ ಬೂಮ್ ಅನ್ನುತ್ತೆ. ಯಾಕೆ ತಗೋಬೇಕು ರಿಸ್ಕು, ಪಕ್ಕಕ್ಕೆ ಜರುಗ್ಸೋಣ ಅಂಥದನ್ನ ಒಂದು ಮಾಡ್ಕೊಂಡಿದ್ದಾನೆ. ಇರ್ಲಿ, ಸೊ ಅನ್ನವೇ ಪೊಂಗಲ್ ಮಾಡ್ಕೋತೀವಿ, ಸಿಹಿ ಪೊಂಗಲ್ ಮಾಡ್ಕೋತೀವಿ, ಖಾರ ಪೊಂಗಲ್ ಮಾಡ್ಕೋತೀವಿ, ಫ್ರೈಡ್ ರೈಸ್ ಮಾಡ್ಕೋತೀವಿ, ಗೀ ರೈಸ್ ಮಾಡ್ಕೋತೀವಿ, ಪಲಾವ್ ಮಾಡ್ಕೋತೀವಿ. ಒಬ್ಬೊಬ್ಬರಿಗೆ ಒಂದೊಂದು ಭಾವ, ರುಚಿ ನೋಡಿ ಅನ್ನದಲ್ಲೇ. ಹಾಗೆ ದೇವರನ್ನು ಅಷ್ಟೇ, ನಾವು ನಮಗೆ ಒಬ್ಬೊಬ್ಬರಿಗೂ ಒಂದೊಂದು ಭಾವದಲ್ಲಿ ದೇವನು ಒಬ್ಬನೇ. ನಾವು ಯಾವ ರೀತಿ ಅಂದ್ರೆ ಅದನ್ನು ಕೂಡ ಕೆಲವರು ಒಪ್ಪಲ್ಲ, ಇದು ಯಾಕೆ ಅಂತಾರೆ. ಸರಿ, ನಾವು ಒಬ್ಬರೇ ಅಲ್ವಪ್ಪ, ಈ ಪಿಂಡ ಒಂದೇ, ಬ್ರಹ್ಮಾಂಡವಾಗಿದೆ. ಇವತ್ತು Ravi Shankar Guruji ವಾವ್, ಏ ನಾನು ನಮ್ಮಮ್ಮನ ಹೊಟ್ಟೆನಲ್ಲಿದ್ದಾಗ ಒಂದು ಸಾಮಾನ್ಯ ಪಿಂಡ ನಾನು, ಅದಕ್ಕೆ ಹೋದ ಮೇಲೂ ನನಗೆ ಬಿಡೋದು ಪಿಂಡನೇ, ಇಷ್ಟೇ ಸತ್ಯ. ಆದರೆ ನಾವು ಹುಟ್ಟು ಬಂದ ಮೇಲೆ ಬ್ರಹ್ಮಾಂಡ. ನನ್ನ ಮಿಸ್ಸಸ್ಗೆ ನೋಡಿ, ನಾನು ಪತಿ ನೋಡಿ, ಈ ಇದೇ ದೇಹ ನನ್ನ ಪತ್ನಿಯ ಪಕ್ಕದಲ್ಲಿ ಹೋದಾಗ ನಿಂತಾಗ ಆ ಯಜಮಾನ್ರು ನನ್ನ ಮಗಳ ಪಕ್ಕದಲ್ಲಿ ಹೋದಾಗ ತಂದೆ, ಮಗನ ಪಕ್ಕದಲ್ಲಿ ಹೋದಾಗ ತಂದೆ, ನನ್ನ ತಂಗಿ ಪಕ್ಕದಲ್ಲಿ ಹೋದಾಗ ಅಣ್ಣ, ನನ್ನ ತಂದೆಯ ಪಕ್ಕದಲ್ಲಿ ಹೋದಾಗ ಮಗ, ನನ್ನ ತಮ್ಮನ ಪಕ್ಕದಲ್ಲಿ ಹೋದಾಗ ಸೋದರ, ನಮ್ಮ ಅಣ್ಣನ ಪಕ್ಕದಲ್ಲಿ ಹೋದಾಗ ಸೋದರ, ಚಿಕ್ಕ ಸೋದರ, ನನ್ನ ನಾದಿನಿಯ ಪಕ್ಕದಲ್ಲಿ ಹೋದಾಗ ಭಾವ. ನೋಡಿ ಎಷ್ಟು ರೂಪಗಳು. ಒಂದು ಸಾಮಾನ್ಯ ನಿಮ್ಮ ಮುಂದ್ಗಡೆ ಬಂದಾಗ ಒಬ್ಬ ಸಾಮಾನ್ಯ ಸ್ಟೂಡೆಂಟ್ ಅನ್ಕೊಳ್ಳಿ, ಆಚಾರ್ಯ ಅನ್ಕೊಳ್ಳಿ. ನನ್ನ ಗೆಳೆಯನ ಪಕ್ಕದಲ್ಲಿ ಹೋದಾಗ ಗೆಳೆಯ, ಗೆಳೆಯನ ಧರ್ಮಪತ್ನಿ ಪಕ್ಕದ ಹತ್ರ ಹೋಗಿ ಕುಳಿತಾಗ ಅಣ್ಣಯ್ಯ, ನಿಮ್ಮ ಪಕ್ಕದಲ್ಲಿ ಬಂದಾಗ ಸೇವಕ, ಯಜಮಾನನ ಹತ್ರ ಇದ್ದಾಗ ಸೇವಕ, ನಾನೇ ಯಜಮಾನ ಆದಾಗ ಸೇವಕನ ಪಕ್ಕದಲ್ಲಿ ನಿಂತಾಗ ಯಜಮಾನ, ವೈದಿಕ ಮಾಡಿದಾಗ ವೈದಿಕ, ಆಚಾರ ವಿಚಾರ ತಿಳಿಸಿದಾಗ ಆಚಾರ್ಯ, ಹೋಮಗಳನ್ನು ಮಾಡಿಸುವಾಗ ಅಗ್ನಿಹೋತ್ರಿಕ, ಚಪ್ಪಲಿ ಹೊಲಿಯುವಾಗ ಚಮ್ಮಾರ, ಕೂದಲು ಕಟ್ ಮಾಡುವಾಗ ಕ್ಷೌರಿಕ, ಬಟ್ಟೆ ಐರನ್ ವಾಶ್ ಮಾಡಿ ಐರನ್ ಮಾಡುವಾಗ ಮಡಿವಾಳ. ಎಷ್ಟು ರೂಪಗಳು ನೋಡಿ ಈ ಒಂದು ಕಾಯಕ್ಕೆ, ಎಷ್ಟು ರೂಪಗಳು. ಸತ್ತ ಮೇಲೆ ಶವ ನೋಡಿ, ಬರೀ ಈ ಒಂದು ಪಿಂಡಕ್ಕೆ ಎಷ್ಟಿರ್ಬೇಕಾದ್ರೆ ಇಂಥದ್ದರ ಪಿಂಡಾಂತರಗಳನ್ನೇ ಬ್ರಹ್ಮಾಂಡವನ್ನೇ ಸೃಷ್ಟಿ ಮಾಡಿರೋ ಆ ಭಗವಂತನಿಗೆ ಇನ್ನೆಷ್ಟು ರೂಪ ಇರಬೇಕು. ಅಲ್ಲೂ ಇಡ್ತಾರೆ ಫಿಟ್ಟಿಂಗ್ ಇದ್ದಾರೆ. ಇವತ್ತು ನಮ್ಮ ಧರ್ಮಕ್ಷೇತ್ರಗಳ ಮೇಲೆ ನಡೆಯುತ್ತಿರುವಷ್ಟು, ನಮ್ಮ ಧರ್ಮಕ್ಷೇತ್ರಗಳ ಮೇಲೆ ನಡೆಯುತ್ತಿರುವಷ್ಟು ಇನ್ನು ಎಲ್ಲೂ ನಡೀತಿಲ್ಲ. ಬೇರೆ ಧರ್ಮದ್ದು ಮುಟ್ಟೋ ಗಂಡಸ್ತನ ಇದೆಯಾ ಬೇರೆಯವರಿಗೆ? ನೋಡೋಣ. ನಮ್ಮ ಒಂದು ಹಿಂದೂ ಧರ್ಮದ ಆಕ್ಟಿ ಮೇಲೆ ಮೇಲಿಂದ ಮೇಲೆ ಬದಲಾವಣೆಗಳು, ನಮ್ಮ ದೇವಸ್ಥಾನದ ಆದಾಯ ನೋಡೋಣ, ಬೇರೆ ದೇವಸ್ಥಾನ ಬೇರೆ ಧರ್ಮದ್ದು ಮುಟ್ಲಿ ನೋಡೋಣ. ಅವೆಲ್ಲ ಒಂಥರ ಸಂಕಟ ಆಗುತ್ತೆ ಮಕ್ಕಳೇ. ಯಾವ ಧರ್ಮದಲ್ಲಿಲ್ಲ ತಪ್ಪು, ಯಾವ ವ್ಯಕ್ತಿಗಳಲ್ಲಿಲ್ಲ ತಪ್ಪು, ಯಾವ ಅಕ್ಕಿಯಲ್ಲಿಲ್ಲ ಕಲ್ಲು, ಸುಮ್ಮನೆ ಎದ್ದು ಬಿಡೋದಷ್ಟೆ. ನಾನು ಅದಕ್ಕೆ ಆಗಾಗ ಹೇಳ್ತಿರ್ತೇನೆ, ನೀವೆಲ್ಲರೂ ರಾಮಚಂದ್ರರಾದರೆ, ನೀವೆಲ್ಲರೂ ಸೀತಮ್ಮರಾದರೆ, ಸತ್ಯ ಹೇಳ, ನಾನು ಯಾರು ಗೊತ್ತಾ? ರಾವಣಾಸುರ, ವಾಲಿ, ಹ್ಮ್ ಆಮೇಲೆ ಕುಂಭಕರ್ಣ, ಮೇಘನಾದ, ಮೈರಾವಣ, ಎಲ್ಲ ಕೆಟ್ಟದ್ದು ನನ್ನಲ್ಲಿ ಜಾಸ್ತಿ ಇದೆ ಅಂತಲೇ ಹೇಳ್ತಾನೆ. ನೀವೆಲ್ಲ ಅಷ್ಟು ಪರಿಶುಭ್ರರು ಮಕ್ಕಳೇ, ಎಲ್ಲಿ ಇಲ್ಲ ಅಶುದ್ಧ. ತಗೋ ಒಂದನ್ನೇ ತಗೊಂಡು ಇವತ್ತೆಲ್ಲೋದ್ರು ಇವರೆಲ್ಲ ಅಲ್ಲಿ ನಿಂತ್ಕೊಂಡು ಗ್ಯಾಂಗ್ ಕಟ್ಕೊಂಡು ಯೂಟ್ಯೂಬ್ಗಳ ಮೇಲೆ ಯೂಟ್ಯೂಬು ಇನ್ನೊಂದು ಪ್ರಚಾರ ಮಾಡಿದ್ರಲ್ಲ. ಎಲ್ಲಿ ಹೋದ್ರು ಸರ್ಕಾರ ಇವ್ರ ಮೇಲೆ ತಗೋಬೇಕು ಕಾರ್ಯಕ್ರಮ.
ನಮ್ಮ ಧರ್ಮಕ್ಷೇತ್ರದ ಬಗ್ಗೆ ನಮ್ಮವರಾಗಿ ಎಲ್ಲೋ ನಡೀತವೆ. ಎಷ್ಟೇ ದೊಡ್ಡ ಕ್ಷೇತ್ರಗಳಾದರೂ ಅಲ್ಲೊಂದು ಎಡವಟ್ಟುಗಳು, ತಪ್ಪುಗಳು ಕೆಲವೊಂದು ಆಗಲೇ ಆ ಕ್ಷೇತ್ರಕ್ಕೆ ಒಂದು ವಿಶೇಷತೆ, ಇನ್ನಷ್ಟು ಶಕ್ತಿಯ ಪ್ರಕಾಶತೆ. ಸತ್ಯಾಸತ್ಯತೆಗಳು ಎಷ್ಟು ಮುಚ್ಚಿಟ್ಟಿದ್ರು ಹೊರಗಡೆ ಬಂದೇ ಬರುತ್ತೆ ಅಂತ ಹೇಳಿದೆ. ಎಷ್ಟು ದಿನ ಮುಚ್ಚಿಡುತ್ತಿದೆ. ಈಗ ನೋಡಿ, ಆತನ ಬಾಯಿಂದ ಬರ್ತಿರ್ತಕ್ಕಂಥದ್ದು ತಮಿಳುನಾಡು ಕಡೆಯಿಂದ, ಇನ್ನೊಂದರ ಕಡೆಯಿಂದ ಯಾರೋ ಹೇಳಿದ್ರು, ಎತ್ತುಕಟ್ಟಿದ್ರು, ಇನ್ನೊಂದು ಮಾಡಿದ್ರು, ಅದು ಇದು. ಶಿವ ಶಿವ ನನ್ನ ಶಿವ ಏನಿಗೆ ಇರ್ಲಿ, ಎಷ್ಟು ಹೂತಿಟ್ಟರೂ ಹೊರಗಡೆ ಬರುತ್ತೆ. ನೀವು ನಮ್ಮ ಧರ್ಮದ ಮೇಲೆ ಎಷ್ಟೇ ಯುದ್ಧ ಮಾಡಿ, ನಮ್ಮ ಧರ್ಮಕ್ಕೆ ಗೊತ್ತಿದೆ ಉಳಿಸ್ಕೊಳ್ಳೋಕೆ ಅಷ್ಟೇ ಹೇಳಬಲ್ಲೆ. ಜಾತ್ಯತೀತವಾಗಿ ನಾನು ಹೇಳಬಲ್ಲೆ. ನನಗೆ ಯಾವ ಧರ್ಮದ ಬಗ್ಗೆಯೂ ಪ್ರೀತಿಯೂ ಇಲ್ಲ, ದ್ವೇಷವೂ ಇಲ್ಲ. ನಾನು ಆರಾಧಿಸುವುದು ನನ್ನ ಧರ್ಮ. ನನ್ನ ಧರ್ಮ ನನ್ನ ಮನೆಯಲ್ಲಿ ನನಗೆ ಹೆಚ್ಚು ಅಷ್ಟೇ. ನನ್ನ ಧರ್ಮ ನನ್ನ ಮನೆಯಲ್ಲಿ ನಾನು ಆಚರಿಸ್ಕೊಂಡು ಇರಲಿ. ಆದರೂ ಜಾತಕದಲ್ಲಿ ನಿಮಗೇ ಗೊತ್ತಿಲ್ಲದೆ ಒಂದು ಅದ್ಭುತ ಸಂಕಲ್ಪಗಳು ಕೊಟ್ಟಿರುತ್ತೆ, ನಿಮಗೇ ಗೊತ್ತಿರಲ್ಲ ಯಾವ ದೇವರನ್ನು ಪೂಜೆ ಮಾಡಬೇಕು ಅಂತ. ಲಗ್ನದಲ್ಲೇ ನೀವು ಹುಟ್ಟುವಾಗಲೇ, ಬೇಡ ನನಗೆ ಲಗ್ನ ಗೊತ್ತಿಲ್ಲ ಗುರುಗಳೇ, ನನ್ಗೆ ಹುಟ್ಟಿದ ಒಂದು ರಾಶಿ, ಸೂಪರ್, ನಿಮ್ಮ ರಾಶಿಯಲ್ಲೇ ಅಂತ ತಗೊಳ್ಳೋಣ. ಲಗ್ನ ತಗೊಳ್ಳೋದು ಅತಿ ಉತ್ತಮ. ಲಗ್ನ ಅಂತಾನೆ ನಾನು ತಗೋತೇನೆ. ಸೂರ್ಯನಿದ್ದರೆ ಶಿವನ ಆರಾಧಕರಾಗಬೇಕು ಅಂತ ಹೇಳುತ್ತೆ ನಮ್ಮ ವೈದಿಕ. ಶಿವನಿಗೆ ಸಂಬಂಧಪಟ್ಟಂತ ಒಂದು ವಿಗ್ರಹವೋ ಫೋಟೋವೋ, ಶಿವಸಾಲಿಗ್ರಾಮ, ಶಿವಲಿಂಗ ಇದ್ರೆ ತುಂಬಾ ಒಳ್ಳೆಯದು. ಅಂಥದ್ದೊಂದು ಗತ್ತು, ತಾಕತ್ತು, ಸಮಾಧಾನ, ವಿಶೇಷತೆ, ತೇಜಸ್ಸು, ಧರ್ಮ ತೇಜಸ್ಸು, ನ್ಯಾಯ ತೇಜಸ್ಸು ಬರತಕ್ಕಂಥದ್ದಾಗುತ್ತದೆ. ನಿಮ್ಮ ಜಾತಕದಲ್ಲೇ ಹುಟ್ಟುವಾಗಲೇ ಶಿವನಿದ್ದರೆ, ಆ ಸೂರ್ಯನಿದ್ದರೆ. ಇನ್ನು ಜಾತಕದಲ್ಲಿಯೇ ಚಂದ್ರನಿದ್ದರೆ ಅಮ್ಮನವರ ಆರಾಧನೆ, ಗೌರಿ ಪೂಜೆ, ಗೌರಿ ಪೂಜೆ ವಿಶೇಷವಾಗಿ, ಅನ್ನಪೂರ್ಣೇಶ್ವರಿ ಪೂಜೆ, ಸರಸ್ವತೀ ದೇವಿ ಪೂಜೆ, ಅಮ್ಮನವರ ಶಾಂತ ಸ್ವರೂಪವಾಗಿರತಕ್ಕಂಥದ್ದು ಯಾವುದೇ ದೇವಿಯನ್ನಾಗಲಿ ಇಟ್ಟು ಪೂಜೆ ಮಾಡಬಹುದು. ನಿಮಗೆ ಗೊತ್ತಿಲ್ಲದೆ ಅಂಥದ್ದೊಂದು ಪ್ರಚೋದನೆ ನಡೆದಿರುತ್ತೆ ನಿಮ್ಮ ಜಾತಕದಲ್ಲಿರುತ್ತೆ. ಗೊತ್ತಿಲ್ಲ ಗುರುಗಳೇ, ಯಾವ ದೇವರನ್ನಿಟ್ಟು ನಾವು ಪೂಜೆ ಮಾಡಿದ್ರೆ ನಮ್ಗೆ ವಿಶೇಷ ಸಂಕಲ್ಪ. ನೀವು ಗಮನಿಸೋಳಿ, ನಿಮಗೇ ಗೊತ್ತಿಲ್ಲದೆ ಇದು ನಡೀತಿರುತ್ತೆ. ಈಗ ನೋಡಿ, ನನ್ನ ಜಾತಕದಲ್ಲಿ ಲಗ್ನದಲ್ಲೇ ಸೂರ್ಯ. ಶಿವಯ್ಯ ಅಂದ್ರೆ ತುಂಬಾ ಇಷ್ಟ. ನಂಜುಂಡೇಶ್ವರನ್ಗೆ ಓಡೋಗ್ಬಿಡ್ತೀನಿ, ಇಲ್ಲ ಧರ್ಮಸ್ಥಳಕ್ಕೆ ಓಡೋಗ್ತೀನಿ, ಇಲ್ಲ ಮಹದೇಶ್ವರನ್ಗೆ ಓಡೋಗ್ತೀನಿ. ಅಯ್ಯೋ ಕೇಳಲೇಬೇಡಿ ನೀವು.
ಆಮೇಲೆ ತಮಾಷೆ ಏನ್ ಗೊತ್ತಾ, ಬುಧ ನೀಚ ನನಗೆ ಲಗ್ನದಲ್ಲಿಯೇ ಇದೆ. ವೆಂಕಟೇಶ್ವರ ಸ್ವಾಮಿ ಆರಾಧನೆ ಚಿಕ್ಕ ತಿರುಪತಿಗೆ ಓಡೋಗ್ಬಿಡುತ್ತಾನೆ. ಸುತ್ತಮುತ್ತ ಯಾವ್ದ್ಯಾವ್ದು ಇದೆಯೋ ದೊಡ್ಡ ತಿರುಪತಿಗೆ ಆಗಲ್ಲ, ಯಾಕಂದ್ರೆ ಬುಧ ನೀಚ ಅಲ್ವಾ ನನಗೆ. ದೊಡ್ಡ ತಿರುಪತಿಯ ದರ್ಶನಕ್ಕೆ ನನಗೆ ವಿಘ್ನಗಳಾಗಿದ್ದಾವೆ ತುಂಬಾ ಬಾರಿ. ಆದ್ರೆ ಚಿಕ್ಕ ತಿರುಪತಿಯ ದರ್ಶನ ಬ್ರಹ್ಮಾನಂದವಾಗಿ ನಡೆದಿದೆ, ಬ್ರಹ್ಮಾನಂದವಾಗಿ. ಆನಂದೋ ಬ್ರಹ್ಮ, ಅಂತಿಂತ ದರ್ಶನ ಅಲ್ಲ, ಅಂತಿಂತ ಸೇವೆ ಅಲ್ಲ, ಅಂತಿಂತ ಪೂಜೆ ಅಲ್ಲ, ಬ್ಯೂಟಿಫುಲ್. ಎರಡು ಇಲ್ಲೇ ಚಿಕ್ಕ ತಿರುಪತಿ ಅಂತಿದೆ, ಅಲ್ಲಿಗೆ ಓಡೋಗ್ಬಿಡ್ತಾನೆ. ನಮ್ಮ ಮನೆಯ ದೇವರು, ನಮ್ಮ ಕುಲದೇವರು ಚಿಕ್ಕ ತಿರುಪತಿಯೇ. ಅದು ನನ್ನ ತಂದೆ ಕರ್ಕೊಂಡು ಹೋಗಿದ್ರು ಚಿಕ್ಕ ಮಗು ಆಗಿದ್ದಾಗ. ಎಷ್ಟೋ ವರ್ಷಗಳ ನಂತರ ನನ್ನ ಮದುವೆ ಕಾರ್ಯಕ್ಕೆ ಸಂದರ್ಭದಲ್ಲಿ, ಕಲ್ಯಾಣೋತ್ಸವ ಸಂದರ್ಭದಲ್ಲಿ ವಿಘ್ನಗಳಾಗ್ತಿದೆ ಅಂತೇಳಿ ಆ ಕಲ್ಯಾಣ ಅದ್ಭುತ ಗಾತ್ರಾಯ ವೆಂಕಟೇಶ ಅಲ್ಲಿ ಕರ್ಕೊಂಡೋಗಿ ಪೂಜೆ ಮಾಡ್ಕೊಂಡು ಬಂದ್ರು. ಪಟ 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 ಅಂತ ಮನೆಯಲ್ಲಿ ಶುಭ ಕಾರ್ಯಗಳು. ಆ ಧರ್ಮಸ್ಥಳಕ್ಕೆ ಕರ್ಕೊಂಡು ಹೋಗಿದ್ರು ಅಪ್ಪಾಜಿ. ಏ ಧರ್ಮಸ್ಥಳಕ್ಕೆ ಹೋಗ್ಬಾರ್ದು, ನಮ್ಮ ಮನೆತನದಲ್ಲಿ ಅದೊಂದು ನೇತ್ರಾವತಿ ದೇವಿಯ ವರಪ್ರಸಾದದಲ್ಲಿ ನಾನು ಹುಟ್ಟಿದ್ದು ಅಂತ ಒಂದು ಮಾತು ಅವಬ್ಬ ಹೇಳೋರು. ಇರ್ಲಿ ನೋಡಿ, ನಮಗೇ ಗೊತ್ತಲ್ಲಿದೆ ಲಗ್ನದಲ್ಲಿ ಸೂರ್ಯ ಬುಧ. ನೋಡಿ, ಆ ಧರ್ಮಸ್ಥಳ ಅನುಬಂಧ ಇದೆ, ಶಿವಲಿಂಗದ ಅನುಬಂಧ ಇದೆ, ಶಿವ ತೇಜಸ್ ಇದೆ, ಬುಧ ಬುಧ ಅಂತ ಹೇಳ್ತಿದ್ದಾಗೆ ವೆಂಕಟೇಶ್ವರ. ನಿಮ್ಮ ಜಾತಕದಲ್ಲಿ ಚಂದ್ರನಿದ್ದರೆ ಅಮ್ಮನವರ ಆರಾಧನೆ ನಿಮಗೇ ಗೊತ್ತಿಲ್ಲದೆ ಬರುತ್ತೆ. ಅಮ್ಮನವರ ದೇವಸ್ಥಾನಕ್ಕೆ ಹೋಗ್ತಿರ್ತಾರೆ, ಇಲ್ಲ ಗ್ರಾಮ ದೇವಿಗಾದ್ರೂ ಹೊರಟು ಒಂದು ದೀಪ ಹಚ್ತಿರ್ತೀರ. ಅಂದ್ರೆ ನಿಮ್ ಜಾತಕ ಪರೀಕ್ಷಿಸಿ ನೋಡಿ, ನಿಮ್ಮ ಜಾತಕದಲ್ಲೇ ಲಗ್ನದಲ್ಲೇ ಚಂದ್ರ ಇರತಕ್ಕಂಥದ್ದು, ಇಲ್ಲ ರಾಶಿಯಲ್ಲೇ ಚಂದ್ರನ ಇರತಕ್ಕಂಥ ವಿಶೇಷತೆ ನಿಮ್ ಜಾತಕಕ್ಕಿರತ್ತೆ. ಗಮನಿಸಿ ನೋಡಿ. ಅದಕ್ಕೆ ಹೇಳೋದು ಇದೆಲ್ಲ ಬರೆದಿಟ್ಕೊಳ್ಳಿ ಅಂತ. ನಿಮಗ್ ಗೊತ್ತಿಲ್ಲದೆಯೇ ನಿಮ್ಮ ಜೀನ್ಸ್ ಈ ತರ ಎಳೆಯುತ್ತೆ ಮಕ್ಕಳು. ಯಾರ್ಯಾರ ಜೊತೆಯಲ್ಲಿ ನಾವು ಇರಲು ಆಗುವುದಿಲ್ಲ. ಇನ್ನು ಹೇಳಿದ್ನಲ್ಲ, ನನಗೆ ಮನೇಲಿ ರೈಸ್ ಬಾತ್ ಮಾಡಿದ್ರೆ ನಾನು ತಿನ್ನೋಲ್ಲ. ಓ ಬೆಳ್ಳಂ ಬೆಳಗ್ಗೆ ಉರಿತಿರೋ ಖಾಲಿ ಹೊಟ್ಟೆಗೆ ದಗ್ಗಂತ ಹೇಳ್ಬಿಟ್ಟು ನಾನು ಸ್ಪೈಸಿ ಹಾಕಲ್ಲಪ್ಪ, ನಂಗೆ ಬೇಡ, ಬೇಕಾದ್ರೆ ಲೆಮನ್ ರೈಸ್ ಕೊಟ್ಬಿಡಿ. ಗುರುತತ್ವ ಮೀನ ಲಗ್ನ ಅರಿಶಿನ ಹಾಕಿರುವಂಥದ್ದು, ಜೀರಿಗೆ ಹಾಕಿರ್ತಕ್ಕಂಥದ್ದು, ರಾಹು ತತ್ವ, ಆ ನನ್ಗೆ ಅದು ಕೊಟ್ಬಿಡಿ, ಡನ್. ಲೆಮನ್ ರೈಸ್ ತಿನ್ಬಿಡ್ತಾನೆ, ಮೊಸರನ್ನ ತಿನ್ಬಿಡ್ತಾನೆ, ಮಜ್ಜಿಗೆ ಅನ್ನ ತಿನ್ಬಿಡ್ತಾನೆ, ಹ್ಮ್ ಕೋಕೋನಟ್ ರೈಸ್ ತಿಂತಾನೆ. ಕೋಕೋನಟ್ ಕೂಡ ಆ ಒಂದು ಗುರುಗೆ ಸಂಬಂಧಪಟ್ಟಂಥದ್ದು. ಪುಳಿಯೋಗರೆ ತಿಂತಾನೆ. ಎರಡನೇ ಮನೇಲಿ ಕೇತು, ದೇವರ ಪ್ರಸಾದ ತಿನ್ಬೇಕು ಅನ್ನತಕ್ಕಂಥ ಆಕಾಂಕ್ಷೆ. ದೇವ್ರ ಪ್ರಸಾದ ಅಂದ್ರೆ ಪ್ರಾಣ ನನಗೆ, ಹಿಂಗಂದು ಬಿಡ್ತಾನೆ, ನನಗೇ ಗೊತ್ತಿಲ್ಲದೆ. ಸೊ ನಿಮಗೇ ಗೊತ್ತಿಲ್ಲದೆ ನಿಮ್ಮ ಜೀನ್ಸ್ ನಲ್ಲಿ ಅಂಥದರ ಆಕರ್ಷಣೆಗಳು ಇರ್ತವೆ. ತಿನ್ನೋದಿರ್ಬೋದು, ಮಲಗೋದಿರ್ಬೋದು, ಎಲ್ಲ ಎಲ್ಲ it is already designed. ಸ್ವಲ್ಪ ಆಲ್ಟರ್ನೇಟಿವ್ ಮಾಡ್ಕೊಳ್ತಕ್ಕಂಥದ್ದು ಮಾಡ್ಕೋಬಹುದು ಅಷ್ಟೇ, ಪೂರ್ತಿಯಾಗಿ ಆಗೋಲ್ಲ. ಬಂಗಾರ ಸೃಷ್ಟಿಸ್ಬಿಟ್ಟಿದ್ದಾನೆ, ಅದನ್ನ ಉಂಗುರ ಮಾಡ್ಕೊಳ್ಳೋದು, ರಿಂಗ್ ಮಾಡ್ಕೊಳ್ಳೋದು, ರತ್ನ ಖಚಿತ ಉಂಗುರ ಮಾಡ್ಕೊಳ್ಳೋದು, ನೆಕ್ಲೆಸ್ ಮಾಡ್ಕೊಳ್ಳೋದು, ಪದಕ ಮಾಡ್ಕೊಳ್ಳೋದು, ಪೆಂಡೆಂಟ್ ಮಾಡ್ಕೊಳ್ಳೋದು, it's all depending on you.
ಅಷ್ಟೇ. ಬಂಗಾರನ ಬೆಳ್ಳಿ ಮಾಡೋಕ್ಕಾಗಲ್ಲ, ಬಂಗಾರವನ್ನ ಪ್ಲಾಟಿನಮ್ ಮಾಡ್ಲಿಕ್ಕೆ ಆಗೋದಿಲ್ಲ. ಇನ್ನು ಕುಜ ನಿಮ್ಮ ಜಾತಕದಲ್ಲಿದ್ದರೆ ಸುಬ್ರಹ್ಮಣ್ಯರ ಆರಾಧನೆ ಇಲ್ಲವೇ ನರಸಿಂಹರ ಆರಾಧನೆ ಬ್ಯೂಟಿಫುಲ್ಲಿ ನಡೆಯುತ್ತೆ, ಮಾಡ್ಕೊಳ್ಳಿ. ನಿಮ್ಮ ಜನ್ಮ ಜಾತಕದಲ್ಲಿ ರಾಶಿಯಲ್ಲಿ, ಜನ್ಮ ರಾಶಿಯಲ್ಲಿ ಇಲ್ಲ ಲಗ್ನದಲ್ಲಿ ಕುಜನಿದ್ದರೆ ಬೇಗ ಫಲಿತಾಂಶ. ಯಾಕಂದ್ರೆ ಆ ಕುಜ ಕ್ರೋಧೋನ್ಮತ್ತ ಶಕ್ತಿಕಾರಕ. ಯಾರಿಗೆ ಆಗ್ಲಿ ಮಕ್ಕಳೇ, ನೀವೆಷ್ಟೇ ಬುದ್ಧಿವಂತರಿರಿ, ನೀವೆಷ್ಟೇ ದುಡ್ಡಿರೋರಿರಿ, ಆ ಎಷ್ಟೇ ತಿಳ್ಕೊಂಡಿರೋರಿರಿ, ಶಕ್ತಿ ಇಲ್ಲ ಅಂದ್ಮೇಲೆ ಏನ್ ಬಾಯ್ ಬಾಯ್ ಪಡ್ಕೊಳ್ಳೋದು? ತಿನ್ನೋಕ್ಕೂ ಬೇಕು, ಜೀರ್ಣಿಸ್ಕೊಳ್ಳೋಕ್ಕೂ ಬೇಕು, ಎದುರ್ಸೋಕ್ಕೂ ಬೇಕು. ಯಾರಾದ್ರೂ ಅಟ್ಯಾಕ್ ಮಾಡ್ದ ಅಂದ್ರೆ ಬೇಕು. ಅದು ವಿಪರೀತ ಆದ್ರೂ ಕಷ್ಟ, ವಿಪರೀತ ಪುಕ್ಲ ಆದ್ರೂ ಕಷ್ಟ. ಅದು ಎಲ್ಲಿ ಯಾವಾಗ ಹೆಂಗಿರ್ಬೇಕು ಅಷ್ಟೇ ಇರಬೇಕು. ಎಲ್ಲಂದ್ರೆ ಅಲ್ಲಿ ಪೌರುಷ ತೋರಿಸ್ತೀವಿ ಅಂತ ಹೇಳೋದಂದ್ರೆ ಮುಗೀತು. ಸೊ ಆ ಕುಜನ ಭಾವ ಜಾಸ್ತಿಯಾಗಿ ಸಾಮಾನ್ಯವಾಗಿ military, police, defence, lawyer, judge, ನ್ಯಾಯಾಂಗ ಇಲಾಖೆ, ಅಡ್ಮಿನಿಸ್ಟ್ರೇಷನ್ ಇಲಾಖೆ, ದಂಡಾಧಿಕಾರಿ ಇಲಾಖೆ, ಕಲೆಕ್ಟರ್ಗಳು ಇವ್ರ ಜಾತಕದಲ್ಲಿರುತ್ತೆ. ಅವ್ರನ್ನ ನೀವು ನೋಡಿ, ಅವ್ರ ತೇಜಸ್ಸೇ ಬೇರೆ ಇರುತ್ತೆ, ಆ ಗಾಂಭೀರ್ಯವೇ ಬೇರೆ ಇರುತ್ತೆ, ಆ ವಿಶೇಷ ನಮಗೆ ಗೊತ್ತಿಲ್ಲದೆ ಬಂದ್ಬಿಟ್ಟಿರುತ್ತೆ ಅವ್ರಿಗೆ. ನಿಮಗೆ ತಿಳಿದೇ ಇರಲ್ಲ. ಸ್ಪೋರ್ಟ್ಸ್ ಮೆನ್ಗಳನ್ನ ನೋಡಿ ಅವ್ರು ಹೆಂಗಿರ್ತಾರೆ, ಅವರು ಅಥ್ಲೆಟಿಕ್ಸ್ ಅನ್ನ ನೋಡಿ, ಈ ಬಾಕ್ಸರ್ಗಳನ್ನ ನೋಡಿ, ಓ ಹತ್ರಕ್ಕೆ ಹೋಗೋಕ್ಕಾಗಲ್ಲ, ಏನೋ ಒಂಥರ ಪ್ರಕಂಪನ. ಪೊಲೀಸವ್ರನ್ನ ನೋಡಿ ನೀವು, ಕುಜನ ಭಾವ ಅವರಿಗೆ ವಿಶೇಷವಾದ ಸ್ಥಾನದಲ್ಲಿರುತ್ತೆ, ಅದಕ್ಕೆ ಅಂಥದ್ದೊಂದು ತಾಕತ್ ಕಾಣಿಸುತ್ತೆ ಅನ್ನತಕ್ಕಂಥದ್ದು. ಸೊ ಸುಬ್ರಹ್ಮಣ್ಯ ಇಲ್ಲ ನರಸಿಂಹರ ಆರಾಧನೆ ನೀವು ಮಾಡ್ಕೊಳ್ತಕ್ಕಂಥದ್ದು ಮಾಡಿ. ಇನ್ನು ಬುಧ ನಾನು ಹೇಳದಾಗಿಯೇ ವೆಂಕಟೇಶ್ವರ ಆರಾಧನೆ. ಇನ್ನು ಗುರು ವಿಶೇಷವಾಗಿ ನಿಮ್ಮ ಜಾತಕದಲ್ಲಿ ಇದೆ. ಸಪೋಸ್ ಈಗ ಮೀನ ಲಗ್ನ, ಲಗ್ನದಲ್ಲೇ ಗುರು ಇದೆ, ದಕ್ಷಿಣಾಮೂರ್ತಿ ಇಲ್ಲ ಶಿವಸಾಲಿಗ್ರಾಮ, ಇಲ್ಲವೇ ಶಿವ, ಪಾರ್ವತಿ, ಸುಬ್ರಹ್ಮಣ್ಯ, ವಿನಾಯಕ ಪರಿವಾರ ಸಮೇತವಾಗಿರತಕ್ಕಂಥ ಶಿವ ಕುಟುಂಬದ ಒಂದು ಫೋಟೋ ಈ ತರದಿಟ್ಟು ಪೂಜೆ ಮಾಡತಕ್ಕಂಥದ್ದು ಅತ್ಯಂತ ಶ್ರೇಯಸ್ಕರ. ಯಾಕಂದ್ರೆ ಗುರು ಬಂದು ಕುಟುಂಬ ಪ್ರಿಯ, ಜ್ಞಾನಪ್ರಿಯ, ಶುದ್ಧ ಜ್ಞಾನ. ಅವ್ರೇನೋ ರಮಿಸ್ತಿರ್ತಾರೆ. ಒಂಟಿ ಗುರು ಇರತಕ್ಕಂಥವ್ರು, ಗುರು ಲಗ್ನ ಭಾವದಲ್ಲಿರೋರು ಯಾವಾಗ್ಲೂ ಅವ್ರಿಗೇ ಗೊತ್ತಿಲ್ಲದೆಯೇ ಅವ್ರು ಎಂಥ ಕೆಟ್ಟವರ ಕುಟುಂಬದಲ್ಲಿ ಹುಟ್ಟಿದ್ದರು ವಿಭೀಷಣ, ಏನೋ ಒಂದು ಕೊಡಬೇಕು ಕೊಡಬೇಕು ಕೊಡಬೇಕು. ಜನ್ಮತಃ ಕರ್ಣ ಅಸುರ, ನರಕಾಸುರ ಅಂಶ ಅವನಲ್ಲಿ ಬಂದು ಸೇರಿರುತ್ತೆ. ಆದರೂ ಕೊಡೋ ಬುದ್ಧಿ ಅವನಿಗೆ ಜನ್ಮತಃ ಬಂದಿರುತ್ತದೆ. ಜನ್ಮತಃ ವನವಾಸ ರಾಮ, ವನವಾಸವೇ ಅವನಿಗೆ. ಒಂಟಿ ಗುರು ಕರ್ಣನಿಗೂ ಕೂಡ.
ಆದ್ರೂ ಏನೋ ಮಾಡಬೇಕು, ಏನೋ ಒಳ್ಳೇದು, ಬಟ್ ಅಸುರ ತತ್ವ ಇತ್ತು. ವಿಭೀಷಣ ಜನ್ಮತ ಅಸುರ ಕುಟುಂಬ. ಆದರೆ ಜನ್ಮರಾಮ ರಾಮರನ್ನು ಹುಡ್ಕೊಂಡು ಬಂದ, ಕರ್ಣನು ಕೃಷ್ಣನನ್ನು ಹುಡ್ಕೊಂಡು ಬಂದ ಅನ್ನತಕ್ಕಂಥದ್ದು. ಸೊ ಪರಿವಾರ ದೇವತೆಗಳನ್ನ ಪೂಜೆ ಮಾಡತಕ್ಕಂಥದ್ದು ಮುಖ್ಯವಾಗಿ ಶಿವ, ಪಾರ್ವತಿ, ಸುಬ್ರಹ್ಮಣ್ಯ, ಗಣೇಶ ಈ ತರ ಇರತಕ್ಕಂಥದ್ದನ್ನ, ಇಲ್ಲ ದಕ್ಷಿಣಾಮೂರ್ತಿಯನ್ನ, ಗುರುವಾಯೂರಪ್ಪರನ್ನ, ದತ್ತರನ್ನ, ಸಾಯಿಬಾಬಾವನ್ನ, ರಾಘವೇಂದ್ರ ಸ್ವಾಮಿಗಳನ್ನ, ನಿಮಗೆ ಈ ತರದ್ ಇಷ್ಟ ಬಂತು ಅಂದ್ರೆ ಗುರುವಿಗೆ ಸಂಬಂಧಪಟ್ಟಂಥದ್ದನ್ನ ಇಟ್ಟು ಪೂಜೆ ಮಾಡಿ ಬೇಗ ಫಲವೃದ್ಧಿ. ಯಾಕಂದ್ರೆ ಗುರು ಎಲ್ರಿಗೂ ದಾರಿ ತೋರಿಸ್ತಾನೆ, ಅವನಿಗೆ ದಾರಿ ಇಲ್ಲ. ಅವನಿಗೆ ಭಗವಂತನೇ ನಿಲ್ಲಬೇಕು, ಇನ್ಯಾರೂ ಅಲ್ಲ. ಎಲ್ರಿಗೂ ಸಮಾಧಾನ ಮಾಡೋರು. ಈಗ ಕೊಚ್ಚೆ ತೊಳಿತಾ ತೊಳಿತಾ ನಮ್ ಕೈ ಕೊಚ್ಚೆ ಆಗುತ್ತೆ, ಇನ್ನೊಬ್ರು ಕಣ್ಣೀರು ಒರೆಸ್ತಾ ಒರೆಸ್ತಾ ನಮ್ಮ ನಾವು ಒದ್ದೆ ಆಗಿರ್ತೀವಿ. ಎಲ್ರು ಬೆನ್ ತಟ್ತಿರ್ತವೆ, ನೀವು ನಂಬೋಲ್ಲ. ನಮ್ ಬೆನ್ ತಟ್ಟೋಕೆ ಯಾರೂ ಇಲ್ಲ, ನಮ್ ನೋವು ಯಾರೂ ಇಲ್ಲ. ತಿಂದ್ರ ಗುರುಗಳೇ, ಹೇಗಿದ್ದೀರಿ ಗುರುಗಳೇ, ಏನಾದ್ರೂ ಬೇಕಾ ಗುರುಗಳೇ, ಎಂತೆಂಥವ್ರನ್ನು ತಟ್ಟಿ ಎಬ್ಬರಿಸಿರ್ತಾರೆ. ಎಂತೆಂಥವ್ರನ್ನು ನೋಡಿ ಗುರುಗಳೇ, ನಿಮ್ಮ ಮಗ ಇವತ್ತು ಎರಡ್ ಸಾವಿರದ ಹನ್ನೆರಡರಲ್ಲಿ ಬಂದಿದ್ದೆ, ನಿಮ್ಮ ಮಗ ನೋಡಿ ಗುರುಗಳೇ, ಕಡಿಮೆ ಅಂದರೂ ಮೂವತ್ತು ಸಾವಿರ ಕೋಟಿಯ ಒಡೆಯ ಗುರುಗಳೇ, ನೀವು ಹಾಕಿದ ಭಿಕ್ಷೆ ಗುರುಗಳೇ ಅಂತ ತಾಯಿ ಜೀವ. ಮೂವತ್ತು ಸಾವಿರ ರೂಪಾಯಿ ನನಗೆ ಗೊತ್ತಿದೆ. ಮೂವತ್ತು ಸಾವಿರ ಕೋಟಿಯಲ್ಲಿ ಮೂವತ್ತು ಸಾವಿರ ಕೇಳಿರ್ತೀರಿ ನೀವು, ಮೂರು ಲಕ್ಷ ಕೇಳಿರ್ತೀರಿ, ಮೂವತ್ತು ಲಕ್ಷ ಕೇಳಿರ್ತೀರಿ, ಮೂರು ಕೋಟಿಯು ಕೇಳಿರ್ತೀರಿ. ಮೂವತ್ತು ಸಾವಿರ ಕೋಟಿ ನೀವು ನೆನೆಸ್ಲಿಕ್ಕಾದ್ರೂ ಆಗುತ್ತಾ, ಕನಸಾದ್ರೂ ಕಾಣ್ಲಿಕ್ಕಾಗುತ್ತಾ? ನೋಡಿ ಆ ತಾಯಿ ಜೀವ ಎಷ್ಟು ಗರ್ವದಿಂದ ಹೇಳುತ್ತೋ. ಈ ಗುರುವಿಗೆ ಮಾತ್ರ ಗೊತ್ತು ಅಷ್ಟೇ, ಇನ್ನೇನು ಜಾಸ್ತಿ ಹೇಳೋದೇನಿಲ್ಲ. ಅರ್ಥ ಮಾಡ್ಕೊಂಡವ್ರಿಗೆ ಅರ್ಥ ಅಷ್ಟೇ ಇರಲಿ. ಸೊ ಅಂಥದ್ರ ಒಂದು ಶಕ್ತಿ ಸಾಮರ್ಥ್ಯದ ಭಾವ ಗುರುವಿಗೆ ಸಂಬಂಧಪಟ್ಟಂಥದ್ದು ನಡೆಯುತ್ತದೆ ವಿಶೇಷವಾಗಿ. ಇನ್ನು ಶುಕ್ರ ಲಗ್ನದಲ್ಲೇ ರಾಶಿಯಲ್ಲೇ ಶುಕ್ರನೇನಾದರೂ ನಿಮ್ಮ ಜಾತಕದಲ್ಲಿದ್ದರೆ ಬ್ಯೂಟಿಫುಲಿ ಲಕ್ಷ್ಮೀ ಫೋಟೋ, ವೆಂಕಟೇಶ್ವರ ಲಕ್ಷ್ಮೀ ಸಮೇತ, ಲಕ್ಷ್ಮೀ ಸಮೇತ ವೆಂಕಟೇಶ್ವರ ಇದ್ರು ಅದ್ಭುತ. ಇಲ್ಲ ಲಕ್ಷ್ಮಿಯನ್ನೇ ತಂದಿಟ್ಟು ಕಳಶ ಸ್ವರೂಪದಲ್ಲೂ ಪೂಜೆ ಮಾಡ್ಕೋಬಹುದು, ಮಹಾಲಕ್ಷ್ಮಿ ಸ್ವರೂಪವಾಗಿ, ಭಾಗ್ಯಲಕ್ಷ್ಮಿ ಸ್ವರೂಪವಾಗಿ, ಧನಲಕ್ಷ್ಮಿ ಸ್ವರೂಪವಾಗಿ ನೀವು ಪ್ರಾರ್ಥನೆ ಮಾಡಿಕೊಳ್ಳಬಹುದು. ತುಂಬಾ ಅದ್ಭುತ ನಡೆಯತಕ್ಕಂಥದ್ದಾಗುತ್ತೆ. ತುಂಬಾ ತುಂಬಾ ಅದ್ಭುತ, ಯೋಚಿಸ್ಬೇಡಿ. ಇನ್ನು ಲಗ್ನದಲ್ಲೇ ಶನಿ ಇದ್ದರೆ ಒಂಥರ ಕರ್ಮಕಾರಕ. ಲಗ್ನ ಶನಿ, ಭಾರ ಶನಿ. ಲಗ್ನದಲ್ಲಿ ಶಕ್ ಶುಕ್ರ ಇದ್ರೆ ಏನಾಗುತ್ತೆ ಗೊತ್ತಾ ಮಕ್ಕಳು, ಬೇಜಾರು ಮಾಡ್ಕೋಬೇಡಿ. ಗೊತ್ತೋ ಗೊತ್ತಿಲ್ಲದೆಯೋ ಮನಸ್ಸು ಚಂಚಲ, ಭೋಗ ಕೇಳಿಯುತ್ತೆ. ಇಲ್ಲದ ಭೋಗ, ಇಲ್ಲದ ಆಸೆ, ಬ್ರ್ಯಾಂಡು ಕೆಟ್ಟೋಗ್ಬಿಡ್ತವೆ. ವಿಪರೀತ ದುಡ್ಡಿದ್ರೂ ಕಷ್ಟ, ದುಡ್ಡೇ ಇಲ್ಲದಿದ್ದರೂ ಕಷ್ಟ. ಸಮವಾಗಿರಬೇಕು ಯೋಗ ಯೋಗ್ಯತೆಗೆ ತಕ್ಕಂತೆ. ಅದಕ್ಕೆ ದೇವತೆ ನಮ್ಮ ಲಕ್ಷ್ಮಮ್ಮ ಎಲ್ರಿಗೂ ಕೊಡಲ್ಲ. ನೀವು ನೋಡಿ, ಪ್ರಪಂಚದ ನೂರು ಅತ್ಯಂತ ದೊಡ್ಡ ಶ್ರೀಮಂತರಿದ್ದಾರೆ ಅಂತ ಇಟ್ಕೊಳ್ಳಿ.
ಇಲ್ಲ ಲಕ್ಷ ಮಂದಿ ಇದ್ದಾರೆ ಅಂತ ಇಟ್ಕೊಳ್ಳಿ, ಹೆಂಗಂದ್ರೆ ಹಂಗೆ ಅವ್ರು ಖರ್ಚು ಮಾಡೋಲ್ಲ, ತುಂಬಾ ಕಂಜೂಸ್ರಿ ಅಂತಾರೆ. ಗೊತ್ತಿದೆ ಲಕ್ಷ್ಮಿಯ ಯೋಗ್ಯತೆ. ಹೆಂಗಂದ್ರೆ ಹಂಗೆ, ಎಲ್ಲಂದ್ರೆ ಅಲ್ಲಿ ಅರ್ಧದಲ್ಲಿ ಬಂದವನು ಅರ್ಧದಲ್ಲಿ ಆಡಿರ್ತಾನೆ. ವಿಜಯ್ ಮಲ್ಯ ತರ ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಡಿಸ್ಕೋತೆಕ್ ಮಾಡ್ಬಿಟ್ಟು ಎಲ್ಲ ಕಳ್ಕೊಂಡ ಅಷ್ಟೇ. ದಿಢೀರ್ ದುಡ್ಡು ಬಂದಾಗ ಆ ಸುತ್ತ ಮುತ್ತ ಇರೋ ಜನ ಇನ್ನೊಂದು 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 ಭೋಗ, ಕುಡಿಯೋದು, ಸುತ್ತೋದು, ಪಬ್ಬು ಕ್ಲಬ್ಬು ಆಡು, ಇದೆಲ್ಲ ಮಾಡಿ ಹಾಳು ಮಾಡಿ ಕೆಡಿಸ್ಕೊಂಡು ಕೇಳ್ತಿರ್ತೀರಿ. ಕೆಲವರಿಗೆ ಎಲ್ಲೋ ಇದ್ದವ್ರು ಕರ್ಕೊಂಡು ಬಂದು ಪಟ್ಟ ಕಟ್ಟಿದ್ರೆ ಕಡಿಮೆ ಅಂದ್ರೂ ತುಂಬಾ ದೊಡ್ಡವ್ರದ್ದು ಕೆಲವೊಂದು ಅದ್ಭುತವಾದ ಸಿಡಿಗಳಿದಾವೆ ಅನ್ನತಕ್ಕಂಥದ್ದು ನೀವು ಕೇಳಿರ್ತೀರಿ. ಕಾರಣ ಲಕ್ಷ್ಮಿ, ಆ ದೋಷ ಆಗ್ಬಿಡುತ್ತೆ, ಮೂಗುತಿಯ ದೋಷ ಆಗ್ಬಿಡುತ್ತೆ. ಅದಕ್ಕೆ ಅದಾಗಬಾರ್ದು, ವಿಪರೀತ ಲಾಲಸೆ ಹೋಗಬಾರದು ಅಂತೇಳಿ ಲಕ್ಷ್ಮೀ ಪೂಜೆ, ಅಮ್ಮ ನೀನು ಕೊಟ್ಟಿದ್ದು ಅಂತ ಶರಣಾಗತಿ ಆಗಬೇಕು ಅಂತ. ಹಾಗೆ ಶನಿ ಲಗ್ನಕ್ಕೆ ಬಂದಾಗ ಓಡ್ತಲೇ ಇರ್ತೀರಿ, ಬೆನ್ನಿನ ಮೇಲೆ ಒಂದು ಭಾರ. ಆ ಭಾರ ಎಳಿಸ್ತಕ್ಕಂಥ ತಾಕತ್ತಿರೋದು ಹನುಮರಿಗೆ ಮಾತ್ರ, ಇಲ್ಲ ಅಯ್ಯಪ್ಪ, ಎರಡರಲ್ಲಿ ಒಂದು ಇಟ್ಕೋಬಹುದು. ಹನುಮೋಪಾಸನ ಇಲ್ಲವೇ ವಿಶೇಷವಾಗಿ ಅಯ್ಯಪ್ಪ ಉಪಾಸನ. ಇನ್ನು ರಾಹು ಕೇತುಗಳು ಇದ್ದಾಗ ದುರ್ಗಾ ಪೂಜೆ, ಕಾಳಿ ಪೂಜೆ. ದುರ್ಗಾ, ಕಾಳಿ, ರಾಜರಾಜೇಶ್ವರಿ, ಉಗ್ರ ಸ್ವರೂಪಿಣಿ ಅಂಬಾಳ್ ಅಮ್ಮನವರು, ಹುಲಿ ಮೇಲೆ ಸಿಂಹದ ಮೇಲೆ ಚಾಮುಂಡೇಶ್ವರಿ ಪೂಜೆ ಅಂತೆಲ್ಲ ಹೇಳ್ತೀವಲ್ಲ, ರಾಹುಕೇತು ಇರೋರು ಈ ಪೂಜೆ ಮಾಡಬೇಕಾಗುತ್ತೆ. ಸೊ ಯಾವುದನ್ನ ಇನ್ನ ಮೇಲೆ ತಂದಿಟ್ಟು ಪೂಜೆ ಮಾಡಿದರೆ ಸುಖವೃದ್ಧಿ ಅಭಿವೃದ್ಧಿ ಅನ್ನತಕ್ಕಂಥದ್ದು ತಿಳಿಸ್ಕೊಟ್ಟಿದ್ದಾನೆ. ಹಾಗೆ ಅದೃಷ್ಟ ದೇವತೆಗಳು ಕೂಡ ಉಂಟು. ಅದು ಯಾವ ಭಾವದಿಂದ ನೋಡಿ ಪೂಜೆ ಮಾಡಬೇಕು? ಅದೃಷ್ಟ ದೇವತೆ ಯಾವುದೂ ಗೊತ್ತಿಲ್ಲ ಗುರುಗಳೇ, ನಿಮ್ಮ ಮನೆ ದೇವರು ಕುಲದೇವರನ್ನೇ ಪೂಜೆ ಮಾಡಿ. ಯಾವುದೂ ಗೊತ್ತಿಲ್ಲ, ನಂಗೆ ಜಾತಕ ಗೊತ್ತಿಲ್ಲ, ರಾಶಿ ಗೊತ್ತಿಲ್ಲ, ಇನ್ನೊಂದು ಗೊತ್ತಿಲ್ಲ, ನಿಮ್ಮ ಮನೆ ದೇವರಿಗಿಂತ ದೊಡ್ಡ ದೇವರಿಲ್ಲ, ಅದೂ ಗೊತ್ತಿಲ್ಲ ಗುರುಗಳೇ, ನಿಮ್ಮ ಗ್ರಾಮ ದೇವರಿಗಿಂತ ದೊಡ್ಡ ದೇವರಿಲ್ಲ. That's it. ಅದೇ ಸುಮ್ ಸುಮ್ನೆ ನೀವು ಆ ಗ್ರಾಮದಲ್ಲಿ ಹುಟ್ಲಿಕ್ಕಾಗೋಲ್ಲ, ಸುಮ್ ಸುಮ್ನೆ ಆ ಗ್ರಾಮ ದೇವಿಯ ಸಾನ್ನಿಧ್ಯದಲ್ಲಿ ನೀವು ಇರ್ಲಿಕ್ಕಾಗೋದಿಲ್ಲ. ಹೌದು, ಎಲ್ರಿಗೂ ಸ್ಮಶಾನ ಪಕ್ಕದಲ್ಲಿ ಬರೋಲ್ಲ, ಹುಚ್ಚ ಆಸ್ಪತ್ರೆ ಪಕ್ಕದಲ್ಲಿ ಬರೋಲ್ಲ. ಹ್ಮ್ ದೊಡ್ಡ ಮೋರಿ ಬಂದಿದೆ, ರಾಜಕಾಲುವೆ ಬಂದಿದೆ, ಎಲ್ರಿಗೂ ಬರೋಲ್ಲ. ಕಸಾಯಿ ಖಾನೆ ಬಂದಿದೆ, ಎಲ್ರಿಗೂ ಬರೋಲ್ಲ. ಹಾಗೆಯೇ ಪಕ್ಕದಲ್ಲೊಂದು ದೇವಸ್ಥಾನ, ಆಶ್ರಮ, ಹ್ಮ್ ಎಲ್ರಿಗೂ ಪಕ್ಕದಲ್ಲಿ ಕ್ಲಬ್ಬು ಬರೋಲ್ಲ. ಹೌದು, ನಿಮ್ಮ ನಿಮ್ಮ ಜನ್ಮಕ್ಕೆ ತಕ್ಕಂತೆಯೇ ನಿಮ್ಮ ಪರಿಸರವೂ ಕೂಡ ಕೂಡಿ ನಿಂತಿರುತ್ತದೆ. ಪ್ರತಿಯೊಂದು ಪ್ರತಿಯೊಂದು ಕರ್ಮದಂತೆಯೇ ಬುದ್ಧಿ, ಲಾಭ ನಷ್ಟ, ಪೂಜೆ, ಸಂಸ್ಕಾರ, ಹೋಮ ಹವನ, ಯಜ್ಞ, ಯಾಗ, ಮನೆ, ಪರಿಸರ, ನಿಮ್ಮ ಆಲೋಚನೆ, ಚಿಂತನೆ ನೆನಪಿಟ್ಕೊಳ್ಳಿ. ಹಾಗೆ ಕೊಡೋದು. ರಾವಣಾಸುರನಿಗೆ ಶುದ್ಧ ಆ ಒಂದು ಚತುರ್ಮುಖ ಬ್ರಹ್ಮನ ಮರಿಮೊಮ್ಮಗ ಮಕ್ಕಳೇ, ಅವನ ಬುದ್ಧಿ ಮಾರಲಿಲ್ಲ. ಹುಟ್ಟಿದಾಗಲೇ ಅವನಿಗೆ ಅಂಥದ್ದೊಂದು ಶಾಪಗ್ರಸ್ತನಾಗಿ ಹುಟ್ಟಿದ್ದ, ಶಾಪಗ್ರಸ್ತನಾಗಿ. ಹಾಗೆಯೇ ನನ್ನ ರಾಮಚಂದ್ರ ಪ್ರಭುವನ್ನು ನೋಡಿ ತೃಣ ಮಾತ್ರವೂ ಆ ಸುವರ್ಣ ಲಂಕೆ ನಿಂಗೆ ತಿರುಗೂ ನೋಡ್ಲಿಲ್ಲ, ಪಟ್ಟಣದ ಒಳಗಡೆಯೇ ಕಾಲಿಡ್ಲಿಲ್ಲ. ನನ್ನ ಪರಂಧಾಮ ಪಟ್ಟಣದ ಒಳಗಡೆಯೇ ಕಾಲಿಡ್ಲಿಲ್ಲ. ವಿಭೀಷಣ ಹೋಗಿ ಕರ್ಕೊಂಡು ಬಂದಿದ್ದ ಅಮ್ಮನವರನ್ನ, ಸೀತಮ್ಮಳನ್ನ, ಏನು ಅಂತ ಅನ್ಕೋತೀರಿ? ಇಷ್ಟೇ. ಒಳ್ಳೇದಾಗ್ಲಿ. ಮಾತೃದೇವೋ ಭವ. Namaami Shankara. ಕಟಕ ರಾಶಿಗೆ ಯಾವಾಗಲೂ ಕುಟುಕ್ತಲೇ ಇರುತ್ತೆ ಜೀವನ. ಒಂದ ಸಂಗಾತಿ ಇಲ್ಲ ಮಕ್ಕಳು. ಹಾಗೆ ಮೀನರಾಶಿಯವರಿಗೆ ಒಂದು ತಂದೆ ಇಲ್ಲ ತಾಯಿ, ಇವರಿಂದ ದೂರ ಇರ್ತೀರಿ, ಇಲ್ಲ ಹತ್ರಕ್ಕೆ ಹೋದಷ್ಟು ನೋವು ತಿಂತೀರಿ. ಅನುರಾಧ ನಕ್ಷತ್ರಕ್ಕೆ ಯಾವಾಗಲೂ ಅನುರಾಧ ದೋಷವೇ. ಯಾಕೋ ಜ್ಯೇಷ್ಠ ನಕ್ಷತ್ರದವ್ರಿಗೆ ಮದುವೆ ವಿಚಾರದಲ್ಲಿ ಅಲ್ಲೊಂದು ಯುದ್ಧವೇ. ಇನ್ನು ಕನ್ಯಾ ರಾಶಿ ಕೇಳಲೇಬೇಡಿ, ಕಣ್ಣೀರು ತಪ್ಪಿದ್ದಲ್ಲ. ಯಾಕೆ ಇಷ್ಟೆಲ್ಲ ಕನ್ಫ್ಯೂಷನ್ ತಿಳ್ಕೋಬೇಕಾ? ಫೋನಿನ ಮುಖಾಂತರವೇ ನಿಮ್ಮ ಸಮಸ್ಯೆಗಳಿಗೆ ನಾವು ನಿಮ್ಮ ಜೊತೆ ಇದ್ದು ಪರಿಹಾರ ಕೊಡ್ತೇನೆ. ನಾನು ನಿಮ್ಮ ಪ್ರೀತಿಯ ರವಿಶಂಕರ್ ಗುರೂಜಿ. ಈ ಕೆಳಗಿನ ಫೋನ್ ಸಂಖ್ಯೆಗೆ ಕರೆ ಮಾಡಿ ನಿಮ್ಮ ಪ್ರಶ್ನೆಗೊಂದು ಉತ್ತರ ಪಡೆಯಿರಿ. Namaami Shankara.